ಏಳನೇ ವೇತನ ಆಯೋಗದ ಏಳನೇ ವೇತನ ಆಯೋಗದ ಆಯೋಗವು ಆಯೋಗ ಸುಧಾಕರ್ ರಾವ್ ಅವರ ಮಾಜಿ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಅವರ ಅಧ್ಯಕ್ಷನ ಅಧ್ಯಕ್ಷತೆಯಲ್ಲಿ ರಾಮಮೂರ್ತಿ ಐ ಎ ಎಸ್ ಅವರು ಸದಸ್ಯರು ಆಮೇಲೆ ಶ್ರೀಕಾಂತ್ ಬಿ ವನಹಳ್ಳಿ ಸದಸ್ಯರು శ్రీమతి ఎబ్షిబా రణి కొర్లా పిర్ నమ్మ ఇంకా కొర్లా పిల్ల యజమాన్ తర్నే సర్నే సెక్రటరీ ఆగి ఇవరన్న ಹತ್ತೊಂಬತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಸರ್ಕಾರ ಆದೇಶ ಮಾಡಿ ಸಮಿತಿ ರಚನೆ ಮಾಡಿತ್ತು ಸರ್ಕಾರ ಇಂಟ್ರಿಮ್ ಆಗಿ ಹದಿನೇಳು ಪರ್ಸೆಂಟ್ ಅವರ ಬೇಸಿಕ್ ಪೇ ಮೇಲೆ ಹೆಚ್ ಮಾಡಿ ಒಂದು ಆದೇಶ ಹೊರಡಿಸಿತ್ತು ಈಗ ಇವರು ವರದಿ ಕೊಡಲಿಕ್ಕೆ ಸರ್ಕಾರ ಮೂರು ತಿಂಗಳ ಅವಧಿಯನ್ನು ಹೆಚ್ಚು ಮಾಡಿತ್ತು ನೆನ್ನೆಗೆ ಅಂದರೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಅವಧಿ ಮುಗಿತಾ ಇದೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಅವಧಿ ಮುಗಿತಾರೆ ನಿನ್ನೆ ನಾನು ಮೈಸೂರಿನಲ್ಲಿದ್ದುದರಿಂದ ತಗೊಳಕ್ಕಾಗಲಿಲ್ಲ ವರದಿಯನ್ನು ಅವರು ವರದಿ ರೆಡಿ ಇಟ್ಕೊಂಡಿದ್ರು ನಾನು ವರದಿ ತಗೊಳಕ್ಕಾಗಲಿಲ್ಲ ನಿನ್ನೆ ಮೈಸೂರಿಂದ ಲೇಟಾಗಿ ಬಂದೆ ಹಾಗಾಗಿ ಇವತ್ತು ಬೆಳಿಗ್ಗೆ ತಗೋತಾ ಇದ್ದೀನಿ ಅಂತಿಮ ವರದಿಯನ್ನು ಕೊಟ್ಟಿದ್ದಾರೆ ನಾನು ವರದಿನಲ್ಲಿ ಏನಿದೆ ಅಂತಕ್ಕಂಥ ಅವರೆಲ್ಲ ಶಿಫಾರಸುಗಳನ್ನು ಕೂಡ ಹೇಳಲಿಕ್ಕೆ ಹೋಗಲ್ಲ ಈಗ ಯಾಕಂತಂದರೆ ಈ ವರದಿಯನ್ನು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಬೇಕು ಅದ್ರ ಮುಖ್ಯವಾಗಿ ಅವರು ಶಿಫಾರಸ್ ಮಾಡಿರ್ತಕ್ಕಂಥದ್ದು ಅವರ ಬೇಸಿಕ್ ಪೇ ಏನಿದೆ ಅದರ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಕೊಡಬೇಕು ಹೆಚ್ಚಾಗಿ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ವರದಿಯನ್ನು ಸೊ ಈ ಬೇರೆ ಎಲ್ಲ ಶಿಫಾರಸುಗಳಿದ್ದಾವೆ ಅವೆಲ್ಲನೂ ಕೂಡ ನಾನು ಹೇಳಕ್ಕೆ ಹೋಗಲ್ಲ ಸುಧಾಕರ್ ರಾವ್ ಇಲ್ಲೇ ಇದ್ದಾರೆ ಅವ್ರ ಜೊತೆ ಈಗ ಚರ್ಚೆ ಮಾಡಿದೆ ನಾನು ಪ್ರಮುಖವಾದಂಥ ಶಿಫಾರಸುಗಳೇನು ಅನ್ನೋದ್ರ ಬಗ್ಗೆ ಆ ಪ್ರಮುಖ ಎಲ್ಲ ವಿಶ್ ಶಿಫಾರಸುಗಳನ್ನು ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿ ನಾವು ಏನು ತೀರ್ಮಾನ ಮಾಡಬೇಕು ಸರ್ಕಾರ ಅಡ್ವೈಸ್ ಮಾಡ್ತಾರೆ ಸೊ ಅದು ರೆಕಮೆಂಡ್ ಮಾಡಿ ಅವ್ರು ಬಂದ ಮೇಲೆ ಗೌರ್ಮೆಂಟ್ ವಿಲ್ ಟೇಕ್ ಎ ಡಿಸಿಷನ್ ಅವರು ಶಿಫಾರಸುಗಳ ಮೇಲೆ ಪರಿಶೀಲನೆ ಮಾಡಿ ಏನು ಸಲಹೆ ಕೊಡ್ತಾರೆ ಆ ಸಲಹೆಗಳನ್ನು ಸರ್ಕಾರ ಅವುಗಳ ಬಗ್ಗೆ ತೀರ್ಮಾನವನ್ನು ಮಾಡಿ ಅದನ್ನು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಸರ್ಕಾರಿ ನೌಕರರ ಸಂಘದವ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಸ್ಯಾಲ್ರಿ ಇದ್ದದ್ದು ಅದು ಇಪ್ಪತ್ತೇಳು ಸಾವಿರ ಆಗ್ತಾ ಇದೆ ಮಿನಿಮಮ್ ಸೆವೆಂಟೀನ್ ತೌಸಂಡ್ ಇದ್ದದ್ದು ಅವ್ರ ಶಿಫಾರಸಿನ ಪ್ರಕಾರ ರಾಜ್ಯ ಸೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫ್ರಿಟ್ಮೆಂಟ್ ಪ್ರಯೋಜನವನ್ನು ಒದಗಿಸುವ ಮೂಲಕ ರಾಜ್ಯ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು ತಿಂಗಳಿಗೆ ಅಸ್ತಿತ್ವದಲ್ಲಿರುವ ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಪರಿಷ್ಕರಿಸಲು ಶಿಫಾರಸು ಮಾಡುತ್ತದೆ ಸೊ ಇಷ್ಟು ಮಾತ್ರ ಹೇಳಿರ್ತೀನಿ ಆರ್ಥಿಕ ಇಲಾಖೆಯವರು यो सिफारिस बगे परशीलने माडी एन सलेके कोर्तदा सलेकेला आधारमेले गभर्नमेन्ट विल टेक ए डिसिजन थैंक यू सर आइतल इन्डियन हिले मोस्ली लोक सभा चुनाव ने बैकल निर्धारण आगोदा ल एन हिते बे दै यतिन बले बी ने उत्तर नु येल बुडतिया हा <laughs> ನೀನೇ ಉತ್ತರ ಹೇಳ್ತೀಯಲ್ಲಯ್ಯ ಈಗ ನೋಡಪ್ಪ ಇವತ್ತು ಮೂರು ಗಂಟೆಗೆ ಗೊತ್ತಿಲ್ಲ ನನಗೆ ಮೂರು ಗಂಟೆಗೆ ಚುನಾವಣಾ ಆಯೋಗದವರು ಮಾಧ್ಯಮದವರ ಜೊತೆ ಭೇಟಿ ಮಾಡ್ತಾ ಇದ್ದಾರೆ ಬಹುಶಃ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ ಚುನಾವಣೆ ಘೋಷಣೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು ಅದರಿಂದ ಸಮಯ ಭಾಳ ಕಡಿಮೆ ಇದೆ ಸೊ ಆರ್ಥಿಕ ಇಲಾಖೆಯವ್ರು ನೋಡಬೇಕು ಒಂದು ಎರಡು ದಿನ ಆದರೂ ಕೂಡ ಎರಡು ಮೂರು ದಿನ ಆದರೂ ಬೇಕಾಗ್ತದೆ ಎಲ್ಲ ವರದಿ ಎಲ್ಲ ನೋಡಿದ ಮೇಲೆ ಅವರು ಏನು ಏನು ಸಲಹೆ ಕೊಡ್ತಾರೆ ಅದ್ರ ಪ್ರಕಾರ ದಿ ಗೌರ್ಮೆಂಟ್ ವಿಲ್ ಟೇಕ್ ಡಿಶ್ಶ್ ಇನ್ ಎನ್ ವಿ ಕೆ ಎಸ್ ಸೆವೆಂಟೀನ್ ಪರ್ಸೆಂಟ್ ಇಂಟಿನ್ಯೂಟ್ ಲೀಫ್ ವಿ ಕಂಟಿನ್ಯೂ ಇಟ್ವಿ ಹಾಂ ಹದಿನೇಳು ಪರ್ಸೆಂಟ್ ಈಗ ಕೊಟ್ಟಿದ್ದಾರಲ್ಲ ದಟ್ ವಿಲ್ ಕಂಟಿನ್ಯೂ ಇಂಟ್ರಿಮೆಂಟ್ ಇಸ್ ವಿ ಆರ್ ಆಲ್ರೆಡಿ ಇಂಟ್ರಿಮೆಂಟ್ ಇವಿನ್ ಇಂಪ್ಲಿಮೆಂಟೆಡ್ ಆ್ಯಂಡ್ ಇಟ್ ವಿಲ್ ಬಿ ಕಂಟಿನ್ಯೂಡ್ ಪ್ರಶ್ನೆ ಕೇಳಿದ್ರೆ ಹದಿನೇಳು ಪರ್ಸೆಂಟ್ ಒಪ್ಕೊಂಡಿದೀವಿ ಈಗಾಗಲೇ ಇಂಟ್ರಿಮ್ ಆಗಿ ಕೊಡ್ತಾ ಇದ್ದೀವಿ ದಟ್ ವಿಲ್ ಕಂಟಿನ್ಯೂ ವಾಟ್ ಈಸ್ ಯುವರ್ ಕ್ವಶನ್ ಇಪ್ಪತ್ತೇಳು ಪಾಯಿಂಟ್ ಪರಿಶೀಲನೆ ಮಾಡೋದು ಯಾರು ಯಾವ್ದು ನೀನು ಏನ್ ಏನೋ ಪ್ರಶ್ನೆ ಕೇಳ ಏಯ್ ಕೇಳಯ ಕೂತ್ಕಳ ಪರಿಶೀಲ ಅವ್ರು ಏನು ಶಿಫಾರಸು ಮಾಡಿದ್ದಾರೆ ಆ ಶಿಫಾರಸುಗಳನ್ನ ಪರಿಶೀಲನೆ ಮಾಡಿ ಸರ್ ಆರ್ಥಿಕ ಇಲಾಖೆಯವರು ಸಲಹೆ ಕೊಡ್ತಾರೆ ಇದು ವೆರಿ ಸಿಂಪಲ್ ಅಲ್ವಾ ಇಪ್ಪತ್ತೇಳರ ಒಳಗಡೆ ಹದಿನೇಳಲ್ಲಿ ಹೋಗಿ ಕೊಟ್ಟಿರೋದು ಹದಿನೇಳು ಸೆವೆಂಟೀನ್ ವಿಲ್ ಕಂಟಿನ್ಯೂ ಗೊತ್ತಾಯ್ತಾ ಈಗ ಇವರು ಅಂತಿಮವಾಗಿ ಶಿಫಾರಸು ಮಾಡಿರೋದು ಇಪ್ಪತ್ತೇಳು ಪಾಯಿಂಟ್ ಏಳು ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಗೊತ್ತಾಯ್ತಾ ಸೊ ಅದು ಕಂಟಿನ್ಯೂ ಆಗ್ತದೆ ಈಗ ಅಲ್ಲಿ ತೀರ್ಮಾನ ತಗೊಂಡಿದೆ ಹದಿನೇಳಕ್ಕೆ ಇಪ್ಪತ್ತೇಳು ಪಾಯಿಂಟ್ ಏಳು ಐದರ ಬಗ್ಗೆ ಅವರು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಿ ವರದಿ ಇದು ಕೊಡ್ತಾರೆ ಆಲ್ರೆಡಿ ಇಂಪ್ಲಿಮೆಂಟ್ ಗೌರ್ಮೆಂಟ್ಗೆ ಇಟ್ಸ್ ಆಲ್ರೆಡಿ ಇಂಪ್ಲಿಮೆಂಟೆಡ್

ಈಗ ಅವೆಲ್ಲ ವರದಿ ಕೊಡ್ಲಿ ಅವೆಲ್ಲ ನಾನು ಪುನಃ ಕರೆದು ನಿಮ್ಗೆ ಹೇಳ್ತೀನಿ ಪ್ರವಾಹ ಬಂದಾಗಲೂ ಬರಲಿಲ್ಲ ಬರಗಾಲ ಬಂದಾಗಲೂ ಬರಲಿಲ್ಲ ಚುನಾವಣೆಗೆ ಗೊತ್ತಾಯಿದ್ದಾರೆ ಬಟ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಇದು ಇವತ್ತು ರಿಪೋರ್ಟ್ ಕೊಟ್ಟಿರೋದನ್ನು ಅಷ್ಟಕ್ಕೆ ಸೀಮಿತವಾಗಿ ನಿಮ್ಮನ್ನು ಕರೆದಿರೋದು ಚುನಾವಣೆ ಬಗ್ಗೆ ಬೇರೆ ಬೇರೆ ಮಾತಾಡೋಣ